ದಕ್ಷ ಎಸ್ ಪಿ ಆಗಿ ಕೆಲಸ ನಿರ್ವಹಿಸಿ ಹೋದಂತ ಸಾಹೇಬ್ರು, ಆಮೇಲೆ ಮೊಹಂತಿ ಸಾಹೇಬ್ರು, ಆಮೇಲೆ ಮೇಡಮ್ ಅವರು, ಪ್ರತಿಯೊಬ್ಬರು ತಮ್ಮದೇ ಆದಂತ ಗುರುತರವಾದ ಕೆಲಸವನ್ನು ಮಾಡಿ ಗುರುತಿಸ್ಕೊಂಡಿದ್ದಾರೆ. ಸೌಜನ್ಯ ಕೇಸಲ್ಲಿ ಅನುಚೇತನ್ ಸರ್ ಅವ್ರನ್ನ ಹಣಬಲ, ತೋಳ್ಬಲ, ರಾಜಕೀಯ ಬಲದಿಂದ ಅವ್ರನ್ನ ಸಮಿತಿಯಿಂದ ಹೊರಗಿಟ್ಟಿದ್ರು. ಆದ್ರೆ ನೀವು ತಿಳ್ಕೊಳ್ಳಿ, ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಕ್ಷೇತ್ರ ಬೇರೆ, ಧರ್ಮಸ್ಥಳ ಬೇರೆ. ಕ್ಷೇತ್ರ ಅಣ್ಣಪ್ಪ ಸ್ವಾಮಿ ನಮ್ಮ ಬೆನ್ನೆಲುಬಾಗಿ ನಿಂತಿರುವಾಗಿರೋದ್ರಿಂದ ಮತ್ತೆ ನಮಗೆ ಪೊಲೀಸ್ ಇಲಾಖೆಯಲ್ಲಿ ನ್ಯಾಯ ಸಿಕ್ತು. ನಮ್ಮ ಅನುಚೇತನ್ ಸರ್ ಬಂದಿದ್ದಾರೆ. ಯಾಕಂದ್ರೆ ನಾವು ಹತ್ತಿರದಲ್ಲಿ ಕಂಡಂತ ಒಬ್ಬ ಪೊಲೀಸ್ ದಕ್ಷ ಅಧಿಕಾರಿ, ನಮ್ಗೆ ನಂಬಿಕೆ ಬರುತ್ತೆ. ನಂಬಿಕೆ ಇಲ್ಲದೆ ಇಷ್ಟು ದಿವಸ ಹೋರಾಟ ನಾವು ನ್ಯಾಯಾಂಗದಲ್ಲಿ ಕಂಡ್ವಿ, ನ್ಯಾಯಾಂಗದಲ್ಲೂ ನಮ್ಗೆ ನಂಬಿಕೆ ಸಿಗ್ಲಿಲ್ಲ. ಹಾಗೇನೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಶ್ರೀಯುತ ಧನಂಜಯ್ ಸರ್ ಅವ್ರ ಟೀಮು ಈ ಸೌಜನ್ಯ ಹೋರಾಟಕ್ಕಾಗಿ ನಿಂತಿದ್ದಾರೆ. ಆ ಟೀಮ್ ನೋಡಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಅವ್ರಿಗೆ ಒಂದು ಸ್ಪೆಷಲ್ thanks ಚಪ್ಪಾಳೆ ಮೂಲಕ ಕೊಡೋಣ. ಧನಂಜಯ್ ಕುಮಾರ್ ಸರ್, ನಿಮ್ಮ ಟೀಮ್ಗೆ, ನಿಮಗೆ ಎಲ್ಲರಿಗೂ ವಿಶೇಷವಾದಂತ ನಮ್ಮ ಧನ್ಯವಾದಗಳು. ಯಾಕಂದ್ರೆ ಪೊಲೀಸ್ ಇಲಾಖೆ ಮತ್ತೆ ಇದೇನು ನಮ್ಮ ವಕೀಲರ ಟೀಮ್ ಇಲ್ಲಾಗಿದ್ರೆ ಇದು ಎಲ್ಲ ಮತ್ತೆ ಮುಚ್ಚಿ ಹೋಗ್ತಿತ್ತು. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ಇಷ್ಟು ಗಟ್ಟಿಯಾಗಿ ನಿಂತು ಮಾತಾಡ್ಲಿಕ್ಕೆ ಸೌಜನ್ಯ ಕೇಸನ್ನ ಜೀವಂತವಾಗಿಟ್ಟಂತ ನಮ್ಮ ಮಹೇಶ್ ಅಣ್ಣ. ನೋಡಿ, ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಪರುಷ ಪುರುಷ ಹೆಣ್ಮಕ್ಳನ್ನ ರೇಪ್ ಮಾಡ್ತಾನೆ, ಆದ್ರೆ ಯಾವುದೇ ಪುರುಷ ರೇಪ್ ಮಾಡಿದ್ರೆ ಹೊಟ್ಟೋಗ್ತಾನೆ ರೇಪ್ ಮಾಡಿ. ಇಲ್ಲಿ ಹಾಗಾಗಿಲ್ಲ. ಇದು ಖೇದ, ಘೋರ ಅನ್ಯಾಯ, ಕ್ರೂರತನ. ಆ ಅವಳ ರೇಪ್, ಗ್ಯಾಂಗ್ ರೇಪ್ ಮಾಡ್ತಾರೆ. ಮತ್ತೆ ಆ ಸೌಜನ್ಯ ಕೇಸು ಹೇಗಾಗಿತ್ತು ಅಂದ್ರೆ, ಯೋನಿ ಒಳಗೆ ಕೆಸರನ್ನ ತುಂಬುತ್ತಾರ್ರಿ. ನಾಚಿಕೆ ಆಗಲ್ಲ ಇವ್ರಿಗೆ? ಒಂದು ಹೆಣ್ಣು ಮಗಳ ಒಂದು ಪರ್ಸನಲ್ ಪಾರ್ಟ್ಗೆ ಕೆಸರನ್ನ ತುಂಬಿ ಆ ಯೋನಿ ಒಳಗೆ ಹಾಕ್ತಾರೆ ಅಂದ್ರೆ ಇವ್ರು ಹೆಬಿಚುವಲ್ ರೇಪಿಸ್ಟ್ಗಳು. ಈ ರೇಪಿಸ್ಟ್ಗಳ ಪರವಾಗಿ ಯಾರು ನಿಂತಿದ್ದಾರೆ? ಯಾರು ಎಲ್ಲ ಇರ್ಬೋದು, ಯಾರೇ ಆಗಿರ್ಬೋದು, ಎನಿ ಪಾರ್ಟಿ, ಪೊಲಿಟಿಕಲ್ ಪಾರ್ಟಿ, ಅವ್ರಿಗೆ ನಾನು ಧಿಕ್ಕಾರ ಹೋಗ್ತೇನೆ. ಯಾಕಂದ್ರೆ ಯಡಿಯೂರಪ್ಪ ಆಗಿರ್ಬೋದು, ಡಿ ಕೆ she ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ನಾಚಿಕೆ ಆಗ್ಬೇಕ್ರಿ. ನಮ್ಮನೇಲಿ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು. ನೀವು ಯಾವ್ದಾರ ಒಂದು ಸ್ಥಾನದಲ್ಲಿ ನಮ್ಗೆ ಸಂಬಂಧ ಇಲ್ಲ. ನ್ಯಾಯ ಅಂದಾಗ, ಸಾಮಾಜಿಕ ನ್ಯಾಯ ಅಂದಾಗ ನನ್ಗೂ ಜವಾಬ್ದಾರಿ ಇರುತ್ತೆ. ಉನ್ನತ ಸ್ಥಾನದಲ್ಲಿರೋರು ಪ್ರತಿಯೊಬ್ರು ಯೋಚನೆ ಮಾಡ್ಬೇಕು. ನಮ್ಗೆ ಅವಕಾಶ ಸಿಕ್ಕಾಗ ನಾವು ನ್ಯಾಯಬದ್ಧವಾಗಿ ನಮ್ಮದು ಜವಾಬ್ದಾರಿ ಏನಿದೆ ಅಂತ ತಿಳ್ಕೊಂಡು ಕಾನೂನಲ್ಲಿ ನ್ಯಾಯ ಯಾರಿಗೆ ಸಿಗ್ಬೇಕು ಅವ್ರು ಸಿಗುವಂತ ವ್ಯವಸ್ಥೆ ಆಗ್ಬೇಕು. ಅದಕ್ಕಾಗಿ ಆ ಹೆಣ್ಣು ಮಗಳು ಸತ್ಲು, ಸತ್ತ ಸತ್ರು ಸಾಯಿಸಿದ್ರು. ಈ ಒಂದು ನೋವು ಎಷ್ಟು ವಿಕೃತ ಕಾಮಿಗಳು ಅಂದ್ರೆ, they are habitual ರೇಪಿಸ್ಟ್ಗಳು. ನಾವು ರೇಪ್ ಮಾಡ್ದವನು ಅಂತ ಹೇಳ್ತೀವಿ, ಮತ್ತೆ ನಾವು ಬೇಕಾದಷ್ಟು ನೋಡಿದೀವಿ. ರೇಪ್ ಮಾಡ್ತಾರೆ, ಅವ್ರು ಎಂಜಾಯ್ ಮಾಡ್ತಾರೆ, ಹೋಗ್ತಾರೆ. ಇಲ್ಲಿ ಹಾಗಾಗಿಲ್ಲ. ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಮಕ್ಳು ಅಂತ ಹೇಳ್ತಾರೆ, ಮಾಧ್ಯಮದಲ್ಲಿ ನಾವು ತಿಳ್ಕೊಂಡಿದೀವಿ. ನಮ್ಗೆ ನೋವಾಗತ್ತೆ. ಈ ರೀತಿ ನಮ್ಮ ಹೆಣ್ಮಕ್ಳು ಬಿಟ್ಟಿಯಾಗಿ ಸಿಕ್ಕಿದಾರ ಏನು? ಈಗ ನಿಮ್ಗೆ ಗೊತ್ತಿದೆ, ಮೋದಿಜಿ ಅವ್ರು ಹೇಳ್ತಾರೆ ಏನಂತ, ನೀವ್ ಹೇಳಿ. ಮೋದಿಜಿ ಅವ್ರು ಏನ್ ಹೇಳ್ತಾರೆ ಅಂತ ನೀವ್ ಹೇಳಿ. ಬೇಟಿ ಆ ಬೇಟಿ ಪಡಾ ಬೇಟಿ ಬಚಾವ್, ಕಹಾ ಹೈ ಪಡ್ನೆ ಕಾ ಕಹಾ ಹೈ ಬಚಾನೆ ಕಾ. ಆ ಓದುವಂತ ಮಹಿಳಾ ಇದು ನಮ್ಮ ಅನನ್ಯ ಭಟ್ ಆಗಿರ್ಬೋದು. ಈ ಸೌಜನ್ಯ ಕೇಸ್ನ ಜೀವಂತವಾಗಿ ಇಟ್ಟಂತ ಧೀಮಂತ ಪುರುಷ, ಯುಗ ಪುರುಷ, ನಮ್ಮೆಲ್ಲರ ಪ್ರೀತಿಯ ಅಣ್ಣ ಮಹೇಶ್ ಅಣ್ಣ. ಮಹೇಶ್ ಅಣ್ಣ ಅವ್ರಿಗೆ ನೀವು ಎಷ್ಟು ಚಪ್ಪಾಳೆ ತಟ್ಟಿದ್ರು ಕಡಿಮೆ. ಯಾಕಂದ್ರೆ ನಾನು ಸೌಜನ್ಯ ಹೋರಾಟಕ್ಕೆ ಸಕ್ರಿಯವಾಗಿ ಐದು ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ. ನಂಗೆ ಹೇಳ್ತಾರೆ, ನನ್ಗೆ ಅವ್ರು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದ್ರೆ ನಾನು ಯಾರಾದ್ರೂ ಪುರುಷರು ರೇಪಿಸ್ಟ್ಗಳು ಹೀಗೆ ಅಂದ್ರೆ ಆ ಪುರುಷ ಸಮಾಜನೇ ದ್ವೇಷಿಸುವಂತ ಮನೋಭಾವ ಸ್ಥಿತಿಲಿ ಹೋಗ್ಬಿಡ್ತೀವಿ. ಆದ್ರೆ ಆ ವ್ಯಕ್ತಿಯವ್ರನ್ನ ನೋಡಿದ್ರೆ ಅವ್ರ ಪಾದ ಪೂಜೆ ಮಾಡಿ ನಾವು ಧನ್ಯರಾಗ್ಬೇಕನ್ಸುತ್ತೆ. ಆ ಹನ್ನೆರಡು ವರ್ಷ ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ, ಹೋರಾಟ ಮಾಡ್ತಾರೆ ಅಂತ ಏನೆಲ್ಲಾ ಕೇಸ್ ಹಾಕಿದ್ರು, ಏನೆಲ್ಲಾ ತೊಂದರೆ ಕೊಟ್ರು, ಅವ್ರಿಗೆ ಪರವಾಗಿ ಯಾರು ಇರ್ತಾರೆ ಎಲ್ಲರಿಗೂ. ಆಮೇಲೆ ಅವರು ಬರೇ ಹೆಣ್ಣು ಪಾಕರಲ್ಲ, ಭೂಮಿ ಕಬಳಿಸ್ತಾರೆ, ಹೆಣ್ಣನ್ನು ಕಬಳಿಸ್ತಾರೆ, ಪ್ರತಿಯನ್ನು ಕಬಳಿಸುವಂತ ಒಂದು ವ್ಯವಸ್ಥಿತ ಟೀಮ್ ಇದೆ. ಆ ಟೀಮ್ ವಿರುದ್ಧ ನಮ್ದು ಹೋರಾಟ. ಆ ಟೀಮ್ ಯಾರೇ ಆಗಿರ್ಲಿ ಅವ್ರು ಕಾನೂನುಬದ್ಧವಾಗಿ ಸರೆಂಡರ್ ಆಗ್ಬೇಕು.
ಅದಕ್ಕಿಂತ ಮುಂಚಿತವಾಗಿ ಸೌಜನ್ಯ ಬಗ್ಗೆ ಮಾತಾಡೋಣ ಮುಂಚೆ ನಾನು ನನ್ನ ಪ್ರಥಮ ಪಿ ಯು ಸಿ ಅನ್ನು ಇದೇ S D M P U ಕಾಲೇಜಲ್ಲಿ ಓದಿದ್ದು, ಉಜಿರೆಯಲ್ಲಿ. ಇವರ ಕ್ರೂರತ್ವ ಯಾವ ರೀತಿ ಇತ್ತು ಅಂದ್ರೆ, ನಾನು ಧೀಮಂತ್ ಹಾಸ್ಟೆಲ್ ಅಂತ ಒಂದು ಹಾಸ್ಟೆಲ್ ಅಲ್ಲಿ, ಅದು ಎಸ್ ಡಿ ಎಂ ಧರ್ಮಸ್ಥಳ ಸಂಸ್ಥೆ ಅಂಡರಲ್ಲೇ ಬರುವಂತ ಒಂದು ಹಾಸ್ಟೆಲ್. ದಿವಸ ಅಲ್ಲಿ ಕೆಜಿ ಗಟ್ಲೆ ಅನ್ನ ಉಳಿತಾ ಇತ್ತು ನೈಟ್.
ಅವರು ವಾಚ್ಮ್ಯಾನ್ಗೂ ಅಲ್ಲಿ ಕೆಲಸ ಮಾಡ್ತಿದ್ದಂತ ಎಂಪ್ಲಾಯೀಸ್ಗೂ ಕೊಡದೆ ಆ ಅನ್ನನ ಚೆಲ್ತಾ ಇದ್ರು. ಅವರು ಎಷ್ಟು ಮನವಿ ಮಾಡ್ಕೊಂಡ್ರು ಕೂಡ ವೇಸ್ಟ್ ಆಗ್ತಾ ಇದ್ದ ಅನ್ನವನ್ನು ಕೂಡ ಅವರು ಸಂಸ್ಥೆಯ ಕೆಲಸದವರಿಗೆ ಕೊಡ್ತಾ ಇರ್ಲಿಲ್ಲ. ನಾವೇ ವಿದ್ಯಾರ್ಥಿಗಳೆಲ್ಲ ಸೇರ್ಬಿಟ್ಟು ನಮಗೆ ಅಂತ ಹಾಕ್ಸ್ಕೊಂಡ್ಬಿಟ್ಟು ಹೋಗಿ ಕೊಟ್ಟು ಬರ್ತಾ ಇದ್ವಿ. ಅಂದ್ರೆ ಇಷ್ಟು ಕ್ರೂರತ್ವದಲ್ಲಿ ಇವತ್ತು ಧರ್ಮಸ್ಥಳ ಸಂಸ್ಥೆ ನಡೀತಾ ಇದೆ. ನಾವ್ ಯಾವತ್ತೂ ಕೂಡ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತಾಡಿದವರಲ್ಲ. ನಾವು ಯಾವತ್ತು ಆ ಆಡಳಿತ ಏನಿದೆ ಇವತ್ತು ಕೂಡ ನಾವೆಲ್ಲರೂ ಮಂಜುನಾಥ ಸ್ವಾಮಿ ಭಕ್ತರೇ. ಆ ಧರ್ಮಸ್ಥಳ ಏನು ಈ ಕಳಂಕ ಇದೆ, ಇವ್ರ ಆಡಳಿತದವ್ರೆಲ್ಲರೂ ಕೂಡ ಆಚೆ ಬರ್ಬೇಕು. ಧರ್ಮಸ್ಥಳ ಕ್ಷೇತ್ರ ನಮ್ದು, ಆ ಕ್ಷೇತ್ರ ನಮಗೆ ಬರ್ಬೇಕು. ಇವತ್ತು ಸಮೀರ್ ಅನ್ನುವಂತ ಒಬ್ಬ ಯೂಟ್ಯೂಬರ್ ಏನು ಮಾತಾಡ್ತಾ ಇದ್ದಾನೆ, ಇವತ್ತು ಸಮೀರ್ ಅನ್ನುವಂತ ಯೂಟ್ಯೂಬರ್ ಏನ್ ಮಾತಾಡ್ತಾ ಇದ್ದಾನೆ, ಆತ ಮುಸಲ್ಮಾನ ಆಗಿರೋದ್ರಿಂದ ಈ ಒಂದು ಇದ್ರಲ್ಲಿ ಜಾತಿ ಜಾತಿ ನಡುವೆ ತಂದು ಇಡ್ತಾ ಇದ್ದಾರೆ. ಆ ಮುಸಲ್ಮಾನ ಕೂಡ ನಮ್ಮ ಹಿಂದೂ ಹುಡುಗಿಗೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು. ಆ ಮುಸಲ್ಮಾನ ಮುಸಲ್ಮಾನ ಹುಡುಗಿಗೆಲ್ಲ ಹೋರಾಟ ಮಾಡ್ತಾ ಇರೋದು, ನಮ್ಮ ಸೌಜನ್ಯಲ್ಲಿ ಹೋರಾಟ ಮಾಡ್ತಾ ಇರುವಂತದ್ದು. ಹಾಗಾಗಿ ದಯವಿಟ್ಟು ನಿನ್ನೆ ಒಬ್ಬ ಯೂಟ್ಯೂಬರ್, ನಿಮಗೆಲ್ರಿಗೂ ಗೊತ್ತಿರ್ಬೋದು ಯಾರು ಅಂತ, ಹೆಸರು ಹೇಳಂಗಿಲ್ಲ, ಏನೇ ಅವ್ನು ಏನ್ ಹೇಳ್ತಾ ಇದ್ದಾನೆ ಅನ್ನೋದು ಅವನಿಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಧರ್ಮಸ್ಥಳ ಸಂಸ್ಥೆಯಿಂದ ಪೇಮೆಂಟ್ ಆಗಿದೆ ಅವ್ರ ಅಕೌಂಟ್ಗಳಿಗೆ, ಹಾಗಾಗಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ನ್ಯಾಯ ಕೊಡಿಸುವಂತ ವ್ಯವಸ್ಥೆ ಮಾಡೋಣ. ಇವತ್ತು ಹೋರಾಟ ಮಾಡಿದ್ವಿ, ಕಾಲೇಜ್ಗೆ ಹೋದ್ವಿ, ಸುಮ್ಮನಾಗಿದ್ವಿ ಅನ್ನೋಂಥ ತಡ. ಈ ಹೋರಾಟ, ವಿದ್ಯಾರ್ಥಿಗಳ ಹೋರಾಟ ಚಿತ್ರದುರ್ಗದಿಂದನೇ ಪ್ರಾರಂಭ ಆಗಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ವಿದ್ಯಾರ್ಥಿಗಳು ಕೂಡ ಹೋರಾಟ ಮಾಡಬೇಕಾಗಿದೆ. ದಯವಿಟ್ಟು ಎಲ್ಲ ಊರಿನ ಇದು ಏನು ಯೂಟ್ಯೂಬ್ ಅಲ್ಲಿ ಏನಾದ್ರೂ ಹೋಗ್ತಾ ಇದ್ರೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಊರಿನಲ್ಲಿ ಹೋರಾಟ ಮಾಡಿ. ನಮ್ಮ ಹೋರಾಟ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಲ್ಲ, ಧರ್ಮಸ್ಥಳದ ಆಡಳಿತದ ವಿರುದ್ಧ ಅಷ್ಟೇ. ದಯವಿಟ್ಟು ಇದರಲ್ಲಿ ಹೋರಾಟ ಮಾಡಿರುವಂತ ನಮ್ಮ ಮಹೇಶ್ ಅಣ್ಣ ಹಾಗೂ ಗಿರೀಶ್ ಅವರು ಹಾಗೆ ಸಮೀರ್ ಅವರು ಎಲ್ಲರೂ ಕೂಡ ನಿಮ್ಮ ಈ ವಿದ್ಯಾರ್ಥಿಗಳ ಮೂಲಕ ನಿಮಗೆ thank you ಅನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಕೀಲರಾದಂತಹ ಸುಪ್ರೀಂ ಕೋರ್ಟ್ ವಕೀಲರಾದಂತಹ ಧನಂಜಯ್ ಕೆ ವಿ ಅವರಿಗೂ ಕೂಡ ನಾವು ವಿದ್ಯಾರ್ಥಿಗಳ ಮೂಲಕ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತು ಏನು ದೊಡ್ಡವರು ದುಡ್ಡಿನ ಮತ್ತು ಅಧಿಕಾರದ ಮದದಿಂದ ಮೆರಿತಾ ಇದ್ದಾರೆ, ಸರ್ಕಾರಕ್ಕೆ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ. ಇಲ್ಲಿರೋ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಿಮ್ಮ ವೋಟರ್ಸ್. ಇದೇ ರೀತಿ ನೀವು ಅವರನ್ನ ಹೈಡ್ ಮಾಡ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಯಾರು ಕೂಡ ನಿಮ್ಗೆ ಮತ ಹಾಕೋದಿಲ್ಲ. ನಮ್ಮಂತ ಯುವಕರು ಬರ್ತಾರೆ, ನಾವೇ ಸರ್ಕಾರ ಹಾಕ್ತೀವಿ, ನಾವೇ ಧರ್ಮಸ್ಥಳದ ನ್ಯಾಯ ಕೊಡಿಸ್ತೀವಿ ಅನ್ನುವಂಥದ್ದನ್ನ ಹೇಳ್ತೀನಿ. ಇಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ದಯವಿಟ್ಟು ರಾಜಕೀಯಕ್ಕೆ ಬನ್ನಿ. ನಿಮ್ಮ ನಿಮ್ಮಂತವ್ರು ಬಂದೇ ಇವತ್ತು ಯಾವ ಧರ್ಮಸ್ಥಳದ ದೊಡ್ಡವ್ರು ಏನೂ ಮಾಡಕ್ಕಾಗಲ್ಲ. ದನಿಗಳು ಮಾಡೋದು ಅಪಪ್ರಚಾರ, ಹೆಸರಿಗೆ ದನಿಗಳು. ಹಾಗಾಗಿ ಆ, ಇವತ್ತು ಏನು ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಎಲ್ಲರೂ ರಾಜಕೀಯಕ್ಕೆ ಬನ್ನಿ. ಮುಂದೆ ಇಂಥವರ ದಬ್ಬಾಳಿಕೆ ನಡೆಸೋದು ಕಡಿಮೆ ಆಗುತ್ತೆ. ಇನ್ನೇನ್ ಮಳೆ ಬರ್ತಾ ಇದೆ. ಇಲ್ಲಿ ಸೇರಿರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇಲ್ಲೇನು ಇಷ್ಟೊತ್ತು ಕೂತಿದ್ದೀರಿ, ತುಂಬ ಹೃದಯ ಧನ್ಯವಾದಗಳು. ಹಾಗೆ ಕಾಲೇಜಿನ ಎಲ್ಲಾ ಸ್ಟಾಫ್ಗಳಿಗೆ, ನಮ್ಮ ಆರಕ್ಷಕ ಸಿಬ್- ಸಿಬ್ಬಂದಿಗಳಿಗೆ ಎಲ್ರಿಗೂ ಕೂಡ ಗೌರವಾನ್ವಿತ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತಲ್ಲ ನಾಳೆ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ. ಮತ್ತೆ ಸಿಗದಿದ್ರೆ ಮತ್ತೆ ನಿಮ್ಮನ್ನ ಕರಿತೇವೆ, ಮತ್ತೆ ಹೋರಾಟ ಮಾಡೇ ಮಾಡ್ತೇವೆ ಅಂತ ಹೇಳ್ತಾ ಧನ್ಯವಾದ.
ನೋಡಿ, ಇವತ್ತು ನಾನು ಇಲ್ಲಿ ಬಂದು ಕೂತ್ಕೊಳ್ಳೋಕೆ ಇದೇ ಮಧು ಅವರೇ ಕಾರಣ. ಮಧು ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಇರಲಿ. ಯಾಕಂದ್ರೆ ದುರ್ಗದಲ್ಲಿ ನಾವು ಎಷ್ಟು ಜನ ಇದ್ದೇವೆ, ಎಷ್ಟು ಜನಕ್ಕೆ ಇದು ಕಾಳಜಿ ಇದೆ. ಬಟ್ ಮಧು ಅವ್ರು ಹೇಳಿದ್ರು, ನಾನು ಇದು ಮಾಡ್ಬೇಕು, ಸೌಜನ್ಯ ಹೋರಾಟಕ್ಕೆ ನಾನು ದುರ್ಗದಲ್ಲಿ ಮಾಡ್ಬೇಕು ಅಂದ್ರು. ನನಗೆ ಎಷ್ಟು ಹೆಮ್ಮೆ ಅಂದ್ರೆ, ಒಂದು ಮಕ್ಕಳಲ್ಲಿ ಭಾವನೆಗಳು ಬೆಳಿಬೇಕು ಅಂದ್ರೆ ಅವರಲ್ಲಿ ಬರ್ಬೇಕು, ಇದು ಯಾರು ಹೇಳ್ಕೊಡೋದಲ್ಲ. ಅವಾಗ ಅವರು ಯಾರೋ ಹಿರಿಯರನ್ನ ಕೇಳಿದ್ರು. ಅವಾಗ ಆ ಹಿರಿಯರು ಹೇಳಿದ್ರು, ರಮ್ಮ ನಾಗರಾಜ ಅಕ್ಕ ಅಮ್ಮಗೆ ಭೇಟಿಯಾಗಿ ಅಂತ. ಹಾಗಾಗಿ ಆ ನಮ್ಮ ಮಧುಗೆ ನಾನ್ ಬೆನ್ನೆಲುಬಾಗಿ ನಾನ್ ನಿಂತೆ. ನನ್ ಬೆನ್ನೆಲುಬಾಗಿ ಮಹೇಶ್ ಅಣ್ಣ, ಗಿರೀಶ್ ಮಟ್ಟಣ್ಣವರು, ಹಾಗೆ ಕಾನೂನು ಪರಿಣಿತರಾದಂತ supreme court advocate Dhananjay sir ನಮ್ಮ ಜೊತೆ ಇದ್ದು ನೀವ್ ಮಾಡಿ ನಾವಿದ್ದೀವಿ ಅಂತ ಹೇಳಿದ್ರು. ಇವತ್ತಿಗೂ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು ಹೇಗಿದೆ ಅಂತ. ಅವರೆಲ್ಲರ ಆಶೀರ್ವಾದ ಮತ್ತೆ ಅದರಲ್ಲಿ ವಿಶೇಷವಾಗಿ ನಮ್ಮ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಪುಣ್ಯಕ್ಷೇತ್ರ, ಪುಣ್ಯಕ್ಷೇತ್ರಕ್ಕೆ ನಾವು ಅಪ ಅಪಪ್ರಚಾರ ಮಾಡಕ್ಕೆ ಬಿಡೋದಿಲ್ಲ. ಅದು ಯಾರೇ ಮಾಡಿದ್ರು ನಾವು ನಾವು ಹೋರಾಟಕ್ಕೆ ಇಳಿತೀವಿ. ಅದು ಯಾರದೇ ಅದಲ್ಲ, ಅದು ನಮ್ಮೆಲ್ಲರ ಹಕ್ಕಿದೆ. ನಾವು ಕ್ಷೇತ್ರದ ಬಗ್ಗೆ ಮಾತಾಡ್ತಿಲ್ಲ, ಕ್ಷೇತ್ರ ಬಗ್ಗೆ ಯಾರು ಮಾತಾಡ್ಕೂಡ್ದು. ನಾವು ಮಾತಾಡ್ತಿರೋದು ಈಗ ಚಿತ್ರದುರ್ಗ ಅಂದ್ರೆ ಚಿತ್ರದುರ್ಗ ಅಲ್ಲ, ಅದು ಅನ್ಯಾಯಕ್ಕೆ ಚಿತ್ರದುರ್ಗ ಅಂತೀವೋ, ಹೋಗಿ ನಾನು ಬೆಂಗಳೂರು ಅನ್ನಕ್ಕಾಗತ್ತಾ? ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ಯಾಯ, ನಾವು ಧರ್ಮಸ್ಥಳ ಹೆಸರು ತಗೋತೀವಿ. ಯಾರು ಆ ಹೆಸರು ತಗೋತಾರೆ, ಯಾರು ಇದನ್ ಮಾಡ್ತಾರೆ, ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೋದು, ಅವ್ರ ಮೇಲೆ ಕೇಸ್ ಚಡಿಯೋದು, ಎಲ್ಲವನ್ನು ನಮ್ಮ ಹೋರಾಟಗಾರರು ಫೇಸ್ ಮಾಡ್ತಿದ್ದಾರೆ. ಸಣ್ಣ ಪುಟ್ಟ ಇದಕ್ಕೂ ಕೇಸ್ ಹಾಕ್ತಾರೆ. ಈಗ ನಾನೇ ನಿಮ್ಗೆ ಹೇಳ್ತಿದ್ದೀನಿ, ನನಗಾಗದಕ್ಕೆ ನಾನು ಹೋಗಿ ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ಧರ್ಮಸ್ಥಳದ ಸಂಘದ ವಿರುದ್ಧ ಇವ್ರ ಮುಖಾಂತರ ಎಫ್ ಐ ಆರ್ ಮಾಡಿದೀನಿ. ಈಗ ದಾವಣಗೆರೆ ಪುಷ್ಪ ಅವ್ರಿಗೆ ಒಂದು ಆ ಕ್ರೆಡಿಟ್ ಸಲ್ಬೇಕು. ಆಮೇಲೆ ಇನ್ನೊಂದು, ನಮ್ಮ ಹಿರಿಯೂರಿಂದ ಬಂದಿದ್ದಾರೆ ಪಾಂಡು, ಬನ್ನಿ. ಹಿರಿಯೂರಿಂದ ಬನ್ನಿ ಬನ್ನಿ ಬನ್ನಿ.
ಹಿರಿಯೂರಿಂದ ಬಂದಿದ್ದಾರೆ. ಇವರೆಲ್ಲ ಅನ್ಯಾಯಕ್ಕೊಳಗಾದವರು. ಇವ್ ನಿಂತ್ಕೊಳ್ಳಿ, ಇವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ. ನೀವೊಂದೆರಡು ಮಾತಾಡಿ, ನಾನ್ ದಯವಿಟ್ಟು ಕ್ಷಮೆ ಇರ್ಲಿ, ನಿಮ್ನ ಕರೀಲಿಲ್ಲ, ಎರಡು ಮಾತಾಡಿ.
ಧರ್ಮಸ್ಥಳ ಸಂಘದ ವಿರುದ್ಧ ನಾವು ಬಹಳ ಅನ್ಯಾಯಗಳನ್ನು ಕೇಳಿದ್ದೀವಿ. ಈ ವಾರ ವಾರ ಕಟ್ಟೋದು ನಮ್ಮ ಕೈಲಿ ಆಗ್ತಿಲ್ಲ. ಎಷ್ಟೋ ಇದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು ಕೊಡ್ತಾ ಇಲ್ಲ ಅವರು. ನಮ್ಗೆ ಏನನ್ನು ಅವರು ಇದನ್ನೇ ಸ್ಪಂದಿಸ್ತಿಲ್ಲ ಸರ್.
ಅವಾಗ ಏನ್ ಮಾಡಿದ್ರಿ ನೆಕ್ಸ್ಟ್ ಡೇದಲ್ಲಿ ಹೇಳಿ ಸ್ವಲ್ಪ ಬ್ರೀಫ್ ಆಗಿ.
ಹಂಗಾಗಿ.
ನಾವಿಲ್ಲಿ ಎಲ್ಲರೂ ಸೌಜನ್ಯ ಕೇಸಿಗೆ ನ್ಯಾಯ ಒದಗಿಸೋಕೆ ಬಂದಿದ್ದೀವಿ. ಸೌಜನ್ಯ ಅನ್ನೋ ಒಂದು ಮಹಿಳೆ, ಹದಿನೇಳು ವರ್ಷದ ಮಹಿಳೆ, ಬರೀ ಅವರೊಂದೇ ಅಲ್ಲ, ತುಂಬಾ ಜನ. ಅವಳು ಒಂದು ಹೆಣ್ಣು ಮಗಳು, ಅವಳೊಂದೇ ಅಲ್ಲ, ಇವಾಗ ಮೆಡಿಕಲ್ ಸ್ಟೂಡೆಂಟ್ಸ್ ಅವರಿಗೂ ಬರ್ತಿದೆ, ಒಂದು ಮಹಿಳೆ ಸಾಧಾರಣ ಮಹಿಳೆಗೂ ಬರ್ತಿದೆ. ಇವತ್ತು ಸೌಜನ್ಯ ಬಂದಿದೆ, ನಾಳೆ ನಮಗೂ ಬರುತ್ತೆ. ಸೊ ನಾವೆಲ್ಲರೂ ಈ ಈಗ ಯಾರ್ಯಾರು ಒಳಗಾಗಿದ್ದಾರೋ ಅನ್ಯಾಯಕ್ಕೆ ಅವರ ಪರವಾಗಿ ನಾವೆಲ್ಲರೂ ಅವರ ವಿರುದ್ಧ ಹೋರಾಟ ಮಾಡಿ ಅವ್ರ ನ್ಯಾಯವನ್ನು ಒದಗಿಸ್ಕೊಳ್ಳೋಣ. ಬರೀ ಇದು ನಾವು ಹೋರಾಟ ಮಾಡೋದು ಅಲ್ಲಿಗೆ ನಿಲ್ಬಾರ್ದು, ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ಬೇಕು. ಅವ್ರಿಗೆ ಅವ್ರ ಮನೆಯಲ್ಲಿ ಎಷ್ಟೊಂದು ಜನ ಸಫರ್ ಆಗ್ತಾ ಇದ್ದಾರೆ, ನಮ್ಗೆ ನ್ಯಾಯ ಸಿಕ್ಕಿಲ್ಲ, ತಾಯಿ ತುಂಬಾ ಕಷ್ಟಪಡ್ತಿದ್ದಾರೆ. ಸೊ ನಮ್ಮ ಈ ಹೋರಾಟ ಅವ್ರಿಗೆ ನ್ಯಾಯ ಸಿಗೋವರೆಗೂ ಕಂಟಿನ್ಯೂ ಆಗ್ಬೇಕು ಅಂತ ನಾನು ಮಾತುಗಳನ್ನ ಮುಗಿಸ್ತೀನಿ. Thank you.
ಮತ್ತೆ ನೆಕ್ಸ್ಟ್ ನಮ್ಮ ಹುಡುಗರು ಯಾರು ಬನ್ನಿಯಪ್ಪ. ಅಸ್ಲಾಂ ಅಸ್ಲಾಂ ಮುಫಾಸಿರ್ ಎಲ್ಲಿದ್ದೀರಾ? ಸಲೀಂ ದಯವಿಟ್ಟು ದೀಪಕ್ ಕಪ್ಪಾಲಿ, C N C college, Deepak Kappa Kappar ಬನ್ನಿ ಬನ್ನಿ, ಚಪ್ಪಾಳೆ ಹೊಡೀರಿ. ಏ ನಮ್ಮ ಹುಡುಗಿ ಬಂತಪ್ಪ, ನಮ್ಮ ಹುಡುಗಿ ಬಂದ್ರು, ಇನ್ನೂ ಜೋರಾಗಿ ಚಪ್ಪಾಳೆ ಹೊಡೀರಿ.
ನನ್ನ ಹೆಸರು ಗೌತಮಿ ಎಲ್ ಅಂತ. ನಾನು ಸಿ ಎನ್ ಸಿ ಕಾಲೇಜಿಂದ ಬಂದಿದ್ದೀನಿ, ಚಿನ್ಮೂಲಾದ್ರಿ ಕಾಲೇಜಿಂದ ಬಂದಿದ್ದೀನಿ. ಸೌಜನ್ಯ ಇವರು ಇದ್ದಾರೆ, ಅವರು ಧರ್ಮಸ್ಥಳ ಹೋಗಿ ಹದಿನೈದು ನಿಮಿಷ ಇನ್ನೇನು ಮನೆಗೆ ಹೋಗ್ತೀವಿ ಅನ್ನೋ ಅಷ್ಟರಲ್ಲಿ ಅವರು ನಾಪತ್ತೆ ಆಗಿದ್ದಾರೆ. ಅಂದರೆ ಇವರು ನಾಪತ್ತೆ ಆಗಿರೋದು ಅವ್ರ ಪೇರೆಂಟ್ಸ್ ಪಾಪ ತುಂಬ ಹುಡುಕಿದ್ದಾರೆ, ಸಿಕ್ಕಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಕಂಪ್ಲೇಂಟ್ ಅವರು ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ನ್ಯಾಯ ಬೇಕು. ಸೌಜನ್ಯ ಮತ್ತು ಪದ್ಮಲತಾ, ಯಮುನಾ ಇವರ ಇವರಿಗೆಲ್ಲರಿಗೂ, ಅನನ್ಯ ಇವರೆಲ್ಲರಿಗೂ, ಇನ್ನೂ ಅನೇಕ ಅನೇಕ ಮಕ್ಕಳು, ಇವರಿಗೆಲ್ಲ ನ್ಯಾಯ ಬೇಕು.
Justice for justice for ಒಂದೇ ಜಸ್ಟಿಸ್ ಫಾರ್ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. Justice for justice for justice for justice for ಬೇಕೇ ಬೇಕು, ಬೇಕೇ ಬೇಕು. ಒಂದೇ ಒಂದೇ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? Justice for justice for justice for ಬೇಕೇ ಬೇಕು, ಬೇಕೇ ಬೇಕು. ಒಂದೇ.